ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V B Mallappa. Arasikere G V V D S ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ಕಬಡ್ಡಿ ಆಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ವಿಜೇತರಾಗಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಹಾಗೂ ಅಭಿನಂದನಾ ಕಾರ್ಯಕ್ರಮ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ G V V D S ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ದಿನಾಂಕ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರದಂದು ವಿಜಯನಗರ ಜಿಲ್ಲೆಯಲ್ಲಿ ನಡೆದ ಜಿಲ್ಲಾ ಮಟ್ಟದ ಕಬಡ್ಡಿ ಆಟದಲ್ಲಿ ವಿಜೇತರಾಗಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಕ್ಕೆ ಅರಸೀಕೆರೆ ವೈ ಡಿ ಅಣ್ಣಪ್ಪ ಪದವಿ ಕಾಲೇಜ್ ಹಾಗೂ G V V D S ಪ್ರೌಢಶಾಲಾ ವತಿಯಿಂದ ಕಬಡ್ಡಿ ಆಟದಲ್ಲಿ ವಿಜೇತರಾದ ವಿದ್ಯಾರ್ಥಿನಿಯರಿಗೆ ಸನ್ಮಾನಿಸಲಾಯಿತು. ಪಾಟೀಲ್ ಆಗ್ರೋ ಏಜೆನ್ಸಿ ಮಾಲೀಕರಾದ ಪ್ರಶಾಂತ್ ಪಾಟೀಲ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ನಾನು ಸಹ ಇದೇ ಪ್ರೌಢಶಾಲೆಯಲ್ಲಿ ಓದಿದ್ದೇನೆ. ನಾವು ಕ್ರೀಡೆಯಲ್ಲಿ ಭಾಗವಹಿಸಿದರೂ ಸಹ ವಿಭಾಗೀಯ ಮಟ್ಟಕ್ಕೆ ಹೋಗ ಹೋಗಲಾಗಿರಲಿಲ್ಲ. ವಿದ್ಯಾರ್ಥಿನಿಯರು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವುದು ನಮಗೆಲ್ಲ ತುಂಬ ಸಂತೋಷವಾಗಿದೆ. ಇಂಥ ನಿಮ್ಮ ಸಾಧನೆಯನ್ನು ಮೆಚ್ಚಲೇಬೇಕು. ನಮ್ಮ ಊರಿನ ತರಬೇತುದಾರರಾದ ಬಸವರಾಜ್ರವರು ಉತ್ತಮ ತರಬೇತಿ ನೀಡಿದ್ದಾರೆ. ಈ ಶಾಲೆಯಲ್ಲಿ ಮೂರು ವರ್ಷವಾದರೂ ದೈಹಿಕ ಶಿಕ್ಷಕರಿಲ್ಲ, ಆದರೂ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವುದು ನಮಗೆ, ನಿಮ್ಮ ತಂದೆ ತಾಯಿಯರಿಗೆ, ನಿಮ್ಮ ಶಾಲೆಯ ಮುಖ್ಯ ಗುರುಗಳಿಗೆ ಸಹ ಶಿಕ್ಷಕರಿಗೆ, ನಮ್ಮ ಊರಿಗೆ ಸಂತೋಷದ ವಿಷಯವಾಗಿದೆ ಎಂದರು. ಕೇವಲ ಕ್ರೀಡೆಗೆ ಮಾತ್ರವಲ್ಲದೆ ಶಿಕ್ಷಣಕ್ಕೂ ಹೆಚ್ಚು ಒತ್ತು ನೀಡಬೇಕು. ಮುಂದಿನ ದಿನಗಳಲ್ಲಿ ಕ್ರೀಡೆಗೆ ಸಹಕಾರ ನೀಡುತ್ತೇನೆ ಎಂದು ಹೇಳಿದರು. ಮುಖಂಡ ಹೈ ಸಲಾಂ ಸಾಹೇಬ್ ಮಾತನಾಡಿ, ಗ್ರಾಮೀಣ ಭಾಗದ ವಿದ್ಯಾರ್ಥಿನಿಯರು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವುದು ನಮಗೆಲ್ಲ ಹೆಮ್ಮೆಯ ವಿಷಯ. ನಮ್ಮ ಊರಿನಲ್ಲಿ ಇಂಥ ಪ್ರತಿಭೆಗಳಿರುವುದು ಊರಿಗೆ ಒಂದು ಒಳ್ಳೆಯ ಗೌರವದ ಸಂಗತಿಯಾಗಿದೆ. ಊರಿನ ತರಬೇತುದಾರರಾದ ಬಸವರಾಜ್ ಅವರು ಅಂತಾರಾಜ್ಯ ಕ್ರೀಡಾಪಟು, ಎಲ್ಲ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುತ್ತಿದ್ದಾರೆ. ನಮ್ಮ ಊರಿನ ಎಲ್ಲ ಮುಖಂಡರು ಸೇರಿ ಕ್ರೀಡೆಗೆ ಹೆಚ್ಚು ಒತ್ತು ನೀಡುತ್ತೇವೆ. ಇದೇ ಮೊದಲ ಬಾರಿ ವಿದ್ಯಾರ್ಥಿನಿಯರು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇವರೆಲ್ಲರೂ ರಾಜ್ಯ ಮಟ್ಟದಲ್ಲಿ ವಿಜೇತರಾಗಿ ಅಂತಾರಾಜ್ಯ ಮಟ್ಟಕ್ಕೆ ಹೋಗಲಿ, ನಮ್ಮ ಊರಿಗೆ ಕೀರ್ತಿ ತರಲಿ ಎಂದು ಹೇಳಿದರು. G V V D S ಪ್ರೌಢಶಾಲೆ ಮುಖ್ಯ ಗುರುಗಳಾದ ಶಾಂತಕುಮಾರಿ ಅವರು ಮಾತನಾಡಿ, ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು ಕಷ್ಟಪಟ್ಟು ತುಂಬ ಅಭ್ಯಾಸ ಮಾಡಿ ಜಿಲ್ಲಾ ಮಟ್ಟದಲ್ಲಿ ಗೆದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವುದು ನಮಗೆಲ್ಲ ತುಂಬ ಸಂತೋಷವಾಗಿದೆ. ಸದೃಢ ದೇಹದಲ್ಲಿ ಸದೃಢ ಮನಸ್ಸಿದ್ದರೆ ಮಾತ್ರ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಸಾಧ್ಯ. ನಮ್ಮ ಶಾಲೆಯಲ್ಲಿ ದೈಹಿಕ ಶಿಕ್ಷಕರು ಇಲ್ಲದಿದ್ದರೂ ನಮ್ಮ ವಿದ್ಯಾರ್ಥಿನಿಯರು ಜಿಲ್ಲಾ ಮಟ್ಟದಲ್ಲಿ ವಿಜೇತರಾಗಿರುವುದು ನಮಗೆಲ್ಲ ಹೆಮ್ಮೆಯ ಸಂಗತಿಯಾಗಿದೆ. ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು ವಿಜೇತರಾಗಿರುವುದಕ್ಕೆ ಇದೇ ಊರಿನ ತರಬೇತುದಾರರಾದ ಬಸವರಾಜ್ ಅವರು ಕಾರಣರಾಗಿದ್ದಾರೆ. ಅವರಿಗೆ ನಮ್ಮ ಶಾಲಾ ವತಿಯಿಂದ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಉಪನ್ಯಾಸಕರಾದ ಡಾಕ್ಟರ್ ಆದಿಮನಿ ರಮೇಶ್ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ದೇಶೀಯ ಕ್ರೀಡೆಯಾದ ಕಬಡ್ಡಿ ಆಟದಲ್ಲಿ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವುದು ತರಬೇತುದಾರರಾದ ಬಸವರಾಜ್ ಹಾಗೂ ಮುಖ್ಯ ಶಿಕ್ಷಕರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಕ್ರೀಡೆಯಲ್ಲಿ ಏಕಾಗ್ರತೆ ಹಾಗೂ ಸತತ ಪ್ರಯತ್ನವಿದ್ದರೆ ಮಾತ್ರ ಜಯ ಸಾಧಿಸಬಹುದು. ಈ ದಿನ ಇಂಥ ಮಕ್ಕಳಿಗೆ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಅತ್ಯಂತ ಸಂತೋಷದ ಸಂಗತಿಯಾಗಿದೆ. ನಾವೆಲ್ಲರೂ ನಿಮ್ಮ ಕ್ರೀಡೆಗೆ ಪ್ರೋತ್ಸಾಹಿಸ ಪ್ರೋತ್ಸಾಹಿಸುತ್ತಾ ಸದಾ ಜೊತೆಯಲ್ಲಿರುತ್ತೇವೆ ಎಂದು ಹೇಳಿದರು. ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕರಾದ ಎಂ ಮಾಲ್ತೇಶ್ ಪಾಟೀಲ್ ಮಾತನಾಡಿ, ಕ್ರೀಡೆ ಮನಸ್ಸಿಗೆ ಉಲ್ಲಾಸ ನೀಡುತ್ತದೆ. ಶಿಕ್ಷಣದ ಜೊತೆಗೆ ಕ್ರೀಡೆಗೆ ನಾವು ಪ್ರೋತ್ಸಾಹ ನೀಡಬೇಕು. ಬರೀ ಶಿಕ್ಷಣಕ್ಕೆ ಒತ್ತು ಕೊಡದೆ ಕ್ರೀಡೆಗಳಿಗೂ ಒತ್ತು ನೀಡುವಂತಾಗಬೇಕು. ನಿಮಗೆ ಬಸವರಾಜರಂಥ ಒಳ್ಳೆಯ ತರಬೇತುದಾರರಿರುವುದರಿಂದ ಹಾಗೂ ನಿಮ್ಮ ಸತತ ಪ್ರಯತ್ನವಿರುವುದರಿಂದ ನೀವು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವಿರಿ ಎಂದು ತಿಳಿಸಿದರು. ಸಹ ಶಿಕ್ಷಕ ಈಡಿಗರ ಅಜ್ಜಯ್ಯ ಮಾತನಾಡಿ, ಸೋಲು ಗೆಲುವು ಸಹಜ, ಕ್ರೀಡೆಯಲ್ಲಿ ಭಾಗವಹಿಸುವುದು ಮುಖ್ಯ. ಸತತ ಪ್ರಯತ್ನವಿದ್ದಾಗ ಮಾತ್ರ ನಾವು ಏನಾದರೂ ಸಾಧಿಸಬಹುದು. ನಮ್ಮ ಊರಿನ ಪ್ರೌಢಶಾಲೆ ವಿದ್ಯಾರ್ಥಿನಿಯರು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವುದಕ್ಕೆ ಸನ್ಮಾನ ಹಾಗೂ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಪ್ರಶಾಂತ್ ಪಾಟೀಲ್, I Salam Saheb, V S S N ಅಧ್ಯಕ್ಷ ಇಟಗಿಹಳ್ಳಿ ಬಸವರಾಜ್, ಉಪನ್ಯಾಸಕ ಡಾಕ್ಟರ್ ಆದಿಮನಿ ರಮೇಶ್, ಮುಖ್ಯ ಶಿಕ್ಷಕಿ ಶಾಂತಕುಮಾರಿ, ಎಂ ಮಾಲ್ತೇಶ್ ಪಾಟೀಲ್, ಸಹ ಶಿಕ್ಷಕಿ ರೇಖಾ, ಈಡಿಗರ ಅಜ್ಜಯ್ಯ, ಆದಿಮನಿ ಪ್ರದೀಪ್, ತರಬೇತುದಾರ ಬಸವರಾಜ್, ವಿಜಯ ವಿಜೇತರಾದ ವಿದ್ಯಾರ್ಥಿನಿಯರು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿನಿಗಳು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಎರಡರಲ್ಲಿ ಇರ್ಬೇಕು. ಚೆನ್ನಾಗಿ ಓದ್ರಿ. ಒಂದು ಈ ಆಟ ಅಂದ್ರೆ ಹೆಂಗಿರುತ್ತಂದ್ರೆ ನಾವು ದೈಹಿಕವಾಗಿ ಸಮರ್ಥರಾಗಿರ್ತೀವಿ, ಆರೋಗ್ಯವಾಗಿ ಉತ್ತಮರಾಗಿರ್ತೀವಿ. ಹಂಗಾಗಿ ಇಂತಹ ಒಂದು ಆಟಗಳಲ್ಲಿ ನೀವು ಪಾಲ್ಗೊಳ್ರಿ. ಮುಂದಿನ ಇನ್ನೂ ನಿಮ್ಮ ಭವಿಷ್ಯ ಉತ್ತಮವಾಗಿರಲಿ ಅಂತ ಹಾರೈಸುತ್ತಾ ನನ್ನನ್ನು ಇಲ್ಲಿ ಕರೆಸಿ ಮಾತಾಡ್ಲಿಕ್ಕೆ, ನಿಮ್ಮ ಬಗ್ಗೆ ಮಾತಾಡ್ಲಿಕ್ಕೆ ನಮಗೆ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಂತ ನಮ್ಮ ಅಜಯ್ ಆಗಿರ್ಬೋದು, ನಮ್ಮ ರಮೇಶ್ ಸರ್ ಆಗಿರ್ಬೋದು, ಇವರೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸುತ್ತಾ, ಈ ನಿಮ್ಮ ಮುಂದೆ ಯಾವಾಗ ಹೋಗೋದು ಅದನ್ನ ಡೇಟ್ ಹೇಳಿದ್ನಪ್ಪ ಅಂದ್ರೆ ಅದಕ್ಕಿಂತ ಮುಂಚಿತವಾಗಿ ನಾನು ಇವತ್ತಿದ್ರ ನಿಮ್ಗೆ ರೆಡಿ ಮಾಡ್ಕೊಂಬಂದು ಅದಕ್ಕೆ ಏನ್ ಬೇಕೋ ಆ ಕಿಟ್ ಅನ್ನ ನಾನು ಕೊಡ್ತೀನಿ. ಮತ್ತೆ ನಾನು ಏನ್ ನನಗೆ ಅದು ಏನೋ ಗೊತ್ತಿಲ್ಲ, ನಾನು ಫೋನ್ ಪೇ ಮಾಡ್ತೀನಿ ಅಂದ್ರೆ ನಾನು ಆಮೇಲೆ ನಾನು ಕಾಯಿ ತರಿಸಿಲ್ಲ, ಪಾಪ ಅವರು ಬಂದು ನಾನು ಮತ್ತೆ ಕೇಳಲಿಲ್ಲ. ದಯಮಾಡಿ ಕ್ಷಮೆ ಇರಲಿ. ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ನಮ್ಮ ವೈ ಡಿ ಅಣ್ಣಪ್ಪ ಮಹಾವಿದ್ಯಾಲಯದ ಉಪನ್ಯಾಸಕರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ನಮ್ಮ ದೇಶದಲ್ಲಿ ಒಂದು ಸಾಮಾಜಿಕ ಅಸಮಾನತೆ ಅನ್ನೋದು ಯಾವಾಗಲೂ ಕಾಡ್ತಾ ಇರ್ತದೆ, ಹೆಣ್ಣು ಮತ್ತು ಗಂಡು ಅನ್ನುವಂಥದ್ದು. ಇವತ್ತಿಗೂ ನಾವು ಒಂದೇ ಹುಡುಗಿನ ಹೊರಗಡೆ ಕಳ್ಸಕ್ಕೆ ಹೆದರ್ತೀವಿ, ಅದರಲ್ಲೂ ಪರಪುರುಷರ ಜೊತೆ ಓಡಾಡೋದನ್ನು ಇನ್ನೂ ಖಂಡಿಸ್ತೀವಿ. ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿ ಒಳಗಡೆ ಮಹಿಳೆ ಇನ್ನು ಯುವತಿಯರಾಗಿರ್ತಕ್ಕಂತಹ ಈ ಮಕ್ಕಳು ರಾಜ್ಯ ಮಟ್ಟಕ್ಕೆ ಬಹುಶಃ ನಮ್ಮ ಅರಸೀಕೆರೆ ಹೆಸರನ್ನ ಒಯ್ದಿದಾರಂತಂದ್ರೆ ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ಬಸವರಾಜ್ ಹಾಗೂ ಆ ಸ್ಕೂಲಿನ ಎಚ್ ಎಂ ಅವರಿಗೆ ಅಭಿನಂದನೆಗಳನ್ನ ನಾನು ಹೇಳ್ತೀನಿ. ನಮ್ಮ ಶ್ವಾಸಕೋಶದಲ್ಲಿರ್ತಕ್ಕಂತಹ ಧೈರ್ಯ, ನಮ್ಮ ದೇಹದೊಳಗಡೆ ಇರ್ತಕ್ಕಂತಹ ಶಕ್ತಿ ಮತ್ತು ನಮ್ಮ ಉಸಿರಾಟದೊಂದಿಗೆ ಇರ್ತಕ್ಕಂತಹ ಏನು ಆ ಒಂದು ಏಕತೆ ಏನಿದೆಯಲ್ಲ, ಈ ಮೂರು ಪ್ರಬಲವಾಗಿದ್ದಾಗ ಮಾತ್ರ ಈ ದೈಹಿಕವಾಗಿರ್ತಕ್ಕಂತಹ ಆಟಗಳನ್ನು ಆಡ್ಲಿಕ್ಕೆ ಮಾತ್ರ ಸಾಧ್ಯ. ಅದು ನಮ್ಮ ಉಸಿರಾಟಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ಜೊತೆಗೆ ನಮ್ಮ ದೇಹದೊಳಗಡೆ ಇರ್ತಕ್ಕಂತಹ ಪ್ರಬಲವಾದ ಶಕ್ತಿ ಇರ್ಬೋದು, ಇನ್ನೂ ಜೊತೆಗೆ ಏನಂತಂದ್ರೆ ನಮ್ಮಲ್ಲಿ ಮಾನಸಿಕವಾಗಿರ್ತಕ್ಕಂತಹ ಏಕಾಗ್ರತೆ ಮತ್ತು ಏಕತೆ ಬೇಕು. ಅದರಲ್ಲೂ ನಮ್ಮ ಭಾರತೀಯ ದೇಶೀಯ ಆಟಗಳಲ್ಲಿ ಇತ್ತೀಚೆಗೆ ರಾಷ್ಟ್ರೀಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡ್ತಕ್ಕಂತಹ ಆಟ ಅಂತಂದ್ರೆ ಒಂದು ಕ್ರಿಕೆಟು ಮತ್ತೆ ಒಂದು ಕಬಡ್ಡಿ. ಈ ಆಟಗಳನ್ನು ಹೊರತುಪಡಿಸಿದ್ರೆ ಇನ್ನು ಬೇರೆ ಆಟಗಳನ್ನ ನಾವು ಅಷ್ಟಾಗಿ ಹಚ್ಕೊಳ್ಳೋದಿಲ್ಲ ಮತ್ತು ಅಷ್ಟಾಗಿ ಅವುಗಳನ್ನು ಗಮನಿಸ್ತಾ ಇಲ್ಲ. ಬಹುಶಃ ನೀವು ನೋಡ್ತಾ ಇರ್ಬೋದು, ಈಗಲೂ ಕಬಡ್ಡಿ ಆಟ ಅಂತಂದ್ರೆ ನಾವು ಟಿವಿ ಮುಂದೆ ಧಾರಾವಾಹಿಗಳನ್ನು ಕೂಡ ಬಿಟ್ಟು ನೋಡ್ತಕ್ಕಂತಹ ಒಂದು ಏಕೈಕ ಆಟ ಅಂತ ಹೇಳಿದ್ರೆ ಅದು ಕಬಡ್ಡಿ ಆಟ. ಇಂತಹ ಒಂದು ಕಬಡ್ಡಿ ಆಟವನ್ನು ಆಡಿರ್ತಕ್ಕಂತಹ ನನ್ನೂರಿನ, ಅದರಲ್ಲೂ ನಾನು ಎಂ ಎ ಓದ್ತಕ್ಕಂತಹ ಸಂದರ್ಭದಲ್ಲಿ ಹುಟ್ಟಿರ್ತಕ್ಕಂತಹ ಮಕ್ಕಳು ಇವರೆಲ್ಲ. ನಾನು ಡಿಗ್ರಿ ಆಗ್ತಾ ಬಹುಶಃ ಎರಡ್ ಸಾವಿರದ ಹತ್ತು, ಹನ್ನೊಂದು, ಹನ್ನೆರಡನೇ ಇಸ್ವಿಯಲ್ಲಿ ಹುಟ್ಟಿರ್ತಕ್ಕಂತಹ ಮಕ್ಕಳು ಇವರೆಲ್ಲ. ನಾನಿನ್ನ ಎಂ ಎ ಮಾಡ್ತಾ ಇರೋ ಸಂದರ್ಭದಲ್ಲಿ ಹುಟ್ಟಿರ್ತಕ್ಕಂತಹ ಮಕ್ಕಳು. ಇವರಿಗೆ ನಾವು ಅಭಿನಂದನಾ ಕಾರ್ಯಕ್ರಮವನ್ನ ಮಾಡ್ತೀವಿ ಅಂತಂದ್ರೆ ನನಗೇನೋ ಒಂಥರ ಖುಷಿ. ಯಾಕಂದ್ರೆ ಇವ್ರು ಯಾರು ದೂರದವ್ರು ಯಾರಲ್ಲ, ನಾವು ಪ್ರತಿದಿನ ಬೆಳಗ್ಗೆ ಎದ್ದು ನೋಡುವಂತಹ ಮುಖಗಳೇ ಅವೆಲ್ಲ. ಅಂತಹ ಮಕ್ಕಳಿಗೆ ಅಭಿನಂದನೆ ಮಾಡಿರ್ತಕ್ಕಂತಹದ್ದು ಬಹಳ ಖುಷಿಯಾಗಿದೆ. ನಿಮ್ಮ ಮುಂದಿನ ಆಟಕ್ಕೆ ಮಾನಸಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಹೀಗೆ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಕೊಟ್ಟಿರ್ತಕ್ಕಂತಹ ತಮ್ಮೆಲ್ಲರಿಗೂ ಅಭಿನಂದನೆಗಳು.
ನಮ್ಮೂರಿಗೆ ನಾವೆಲ್ಲ ಪಡೆದಿರ್ತಕ್ಕಂಥದ್ದು ನಮ್ಮೆಲ್ಲ ಪುಣ್ಯ. ಹಾಗೆ ನಮ್ಮ ಬಸವರಾಜನ ಬಗ್ಗೆ ನಾವು ಈಗ ಬಹಳ ನಮಗೆ ಅದ್ರ ಬಗ್ಗೆ ಆತ ಕೋಚರ್ ಅನ್ನೋದು ಗೊತ್ತು, ಬಟ್ ಅಂತ ಒಬ್ಬ ಪ್ರತಿಭೆ ನಮ್ಮೂರಲ್ಲಿ ಇದ್ದಾನೆ ಅನ್ನೋದು ನಮಗೆ ಗೊತ್ತಿಲ್ಲ ಇಲ್ಲಿವರೆಗೆ. ಇವತ್ತೇನಾದ್ರೂ ಇಂಥ ಕಾರ್ಯಕ್ರಮಗಳು ಮಾಡಿದಾಗ ಇಂಥ ಪ್ರತಿಭೆಗಳು ಅದಾರ ಅನ್ನೋದು ನಮ್ಮೂರಲ್ಲಿ ಒಂದು ಗೊತ್ತಾಗುತ್ತೆ. ಈಗ ನಾಲ್ಕು ರಾಜ್ಯ ಮಟ್ಟದಿಂದ ಅಂತಾರಾಜ್ಯ ಮಟ್ಟಕ್ಕೂ ಹೋಗಿ ಕೂಡ ಆತನ ಕ್ರೀಡೆಯಲ್ಲಿ ಪ್ರತಿಭೆ ತೋರಿಸಿದಂತ ಆರ್ಥಿಕ ಮುಗ್ಗಟ್ಟು ಮತ್ತು ಮನೆ ಪರಿಸ್ಥಿತಿಯಿಂದ ಇವತ್ತು ಆತ ಹಿಂದುಳಿದಾನ ಅಂದ್ರೆ ನಮಗೆ ಕೇಳಿ ಬಹಳ ನೋವಾಯ್ತು, ಬಹಳ ದುಃಖ ಕೂಡ ಆಯ್ತು. ಇಂಥ ಪ್ರತಿಭೆಗಳನ್ನ ನಾವು ಆ, ನಮ್ಮೂರಲ್ಲಿ ಯಾವತ್ತೂ ಕೂಡ ನಾವೆಲ್ಲರೂ ಸೇರಿ ಅಂತ ಪ್ರತಿಭೆಗಳು ಮೇಲೆ ಎತ್ತಬೇಕು ಅನ್ನೋದು ನನ್ನ ಆಸೆ. ಅದು ಮೇಲೆ ಈ ಕ್ರೀಡಾಪಟುಗಳಿಗೆ ನಾವು ಹೆಚ್ಚಿನ ಒತ್ತು ಕೊಟ್ಕೊಂಡು ಇವತ್ತು ಇಂಥ ಹೆಣ್ಮಕ್ಳು ಈ ನಮಗೆ ಎಷ್ಟು ಸಂತೋಷ ಆಗ್ತೈತೆ ಅಂದ್ರೆ, ನಮ್ ಗಂಡು ಮಕ್ಕಳು ಯಾರು ಇವತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆ ಹೋಗಿಲ್ಲ. ಅದು ಹೈಸ್ಕೂಲ್ ಮಟ್ಟದಾಗ ಇದೇ ಮೊದಲನೇ ಬಾರಿ ನಮಗೆ ವಿಭಾಗೀಯ ಮಟ್ಟಕ್ಕೆ ಹೋಗಿರೋದು ಭಾರಿ ತುಂಬಾ ಸಂತೋಷ ತಂದಿದೆ ನಮ್ಮೂರಲ್ಲಿ. ನಿಮ್ಮ ಒಂದು ಎನ್ಕರೇಜ್ ನಮ್ಗೆ ನಿಮ್ಗೆ ಅಂತ ಕೋಚರ್ ಸಿಕ್ಕಿದ್ದಾರೆ. ನೀವು ಇದೇ ಎನ್ಕರೇಜ್ ನಿಂದ ವಿಭಾಗೀಯ ಮಟ್ಟ ಕೂಡ ನೀವು ಗೆದ್ದು ರಾಜ್ಯ ಮಟ್ಟದಲ್ಲಿ ನೀವು ಆಯ್ಕೆ ಆಗ್ಲೇಬೇಕು, ಅರಸೀಕೆರೆ ಹೆಸರನ್ನ ಅಜರಮಜರವಾಗಿ ಉಳಿಸ್ಬೇಕಂತ ನೀವು ಛಲ ಪಣ ತೊಟ್ರಿ ಅಂತೇಳಿ ನಿಮ್ ಹಿಂದೆ ನಾವು ಸಹಕಾರ, ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು, ನಮ್ಮೆಲ್ಲ ನಮ್ಮ ನಮ್ಮ ಪ್ರಶಾಂತ್ ಪಾಟೀಲ್ರು ನಮ್ಮ ವಿದ್ಯಾರ್ಥಿಗಳ ಬಗ್ಗೆ ಬಹಳ, ನಮ್ಮ ಅಣ್ಣಪ್ಪ ಆಗ್ಲಿ ಬಹಳ ಕಾಳಜಿ. ಅವರೆಲ್ಲ ವಿದ್ಯಾರ್ಥಿಗಳಿಗೆ ಈ ಇಂಥ ಕ್ರೀಡಾಪಟುಗಳಿಗೆಲ್ಲ ಯಾವತ್ತೂ ಪ್ರೋತ್ಸಾಹ ಮಾಡ್ಕೊಂತ ಅವ್ರು ಬಂದಿದ್ದಾರೆ. ನಾವು ಕೂಡ ಅವ್ರ ಜೊತೆ ಕೂಡ್ಕೊಂಡು ನಿಮ್ಗೆ ಯಾವತ್ತೂ ಪ್ರೋತ್ಸಾಹವಾಗಿ ನಾವು ನಿಲ್ತೇವೆ ಅರಸೀಕೆರೆಯಾಗ. ನೀವು ಎಲ್ಲರೂ ನೀವು ಅದನ್ನ ಒಂದು ಮನಸ್ಸಿನಾಗ ದೃಢ ನಿರ್ಧಾರ ಸಂಕಲ್ಪ ಕೊಡ್ಬೇಕು ನೀವು. ನೀವು ನಾನು ಇವಾಗೆ ಮಟ್ಟ ನಾವು ಗೆದ್ದೇ ಗೆಲ್ಬೇಕು, ಗೆದ್ದು ನಾವು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ನಮ್ಮ ಅರಸೀಕೆರೆ ಕೀರ್ತಿ ಪಸರಿಸ್ಬೇಕು ಅನ್ನೋ ಒಂದು ಒಂದು ದೃಢ ಸಂಕಲ್ಪ ಇಟ್ಕೊಂಡು ನೀವು ಅದನ್ನ ಕಬಡ್ಡಿ ಪಂದ್ಯಾವಳಿಯನ್ನು ಗೆದ್ದು ಬರ್ರಿ. ನಿಮಗೆ ಯಾವತ್ತೂ ಅರಸೀಕೆರೆ ಯಾವತ್ತೂ ನಿಮ್ ಹಿಂದೆ ಇರ್ತೈತಿ. ಈ ನಮ್ಮ ಸ್ಟೂಡೆಂಟ್ಗಳು ಎಲ್ಲರೂ ಅವ್ರಿಗೆಲ್ಲರಿಗೂ ಎನ್ಕರೇಜ್ ಮಾಡ್ರಿ. ಆ ಮಕ್ಕಳಿಗೆ ಏನ್ ಬೇಕು ಅದಕ್ಕೆಲ್ಲ ನೀವು ಸಹಕಾರ ಮಾಡಿ. ನಮ್ ಕೈಲಾದಷ್ಟು ಸಹಕಾರ ಎನ್ಕರೇಜ್ ಕೂಡ ನಾವು ಊರು ವತಿಯಿಂದ ನಾವ್ ಏನ್ ಮಾಡ್ಬೇಕು ನಮ್ಗೆ ಕೇಳಿದ್ರೆ ನಾವು ಕೂಡ ಖಂಡಿತವಾಗಿ ನಿಮ್ ಬೆನ್ನಿಗೆ ಯಾವತ್ತಾದ್ರೂ ನಿಲ್ತೇವೆ ಅಂತೇಳಿ ಒಬ್ಬ ಒಳ್ಳೆ ಕೋಚರ್ ಇವತ್ತು ದುಡ್ಡು ಕೊಡ್ಲಿ. ನನ್ ಶಾಲೆಯಾಗ ಪಿ ಟೀಚರ್ ಇಲ್ಲ, ಮೂರು ವರ್ಷ ಆಯ್ತು ಅಂತ ನಮ್ಮ ಮೇಡಮ್ ಅವ್ರು ಹೇಳಿದ್ರು. ಪಿ ಟೀಚರ್ ಇಲ್ಲದ್ರು ಕೂಡ ಇವತ್ತು ಆ ಹುಡುಗ ನಮಗೆ ರಾಜ್ಯ ಮಟ್ಟಕ್ಕೆ ಆ ಮಕ್ಕಳನ್ನ ಒಯ್ದಾನಂದ್ರೆ ಎಷ್ಟು ಹೆಮ್ಮೆ ರೀ ಅದು, ಎಷ್ಟು ಹೆಮ್ಮೆ. ಅದನ್ನ ನಾವು ಎಲ್ಲಿ ಮರೆಯಕ್ಕಾಗಲ್ಲ, ಯಾವತ್ತೂ ಕೂಡ ಯಾವತ್ತೂ ಕೂಡ ಮರೆಯಕ್ಕಾಗೋದಿಲ್ಲ. ಇವತ್ತು ಅವ್ರು ಇವಾಗಿನ ಮಟ್ಟಕ್ಕೆ ಆ ಮಕ್ಕಳನ್ನ ಒಯ್ದಾನಂದ್ರೆ ಅದನ್ನ ಎಷ್ಟು ಒಂದು ಪ್ರತಿಭೆ ಇರ್ಬೋದು ಅನ್ನೋದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗೈತಿ. ಅಂತ ಮಕ್ಕಳಿಗೆ ನೀವು ನಾವು ಎಲ್ಲರೂ ಸೇರಿ ಪ್ರೋತ್ಸಾಹ ಮಾಡೋಣ. ಈ ಒಂದು ಕಾರ್ಯಕ್ರಮಕ್ಕೆ ಅಭಿನಂದನೆ ನಿಮಗೆ. ಯಾಕಂದ್ರೆ ನಿಮ್ಮಲ್ಲಿ ಒಂದು ಆತ್ಮಸ್ಥೈರ್ಯ, ನಿಮಗೆ ಒಂದು ಆತ್ಮಸ್ಥೈರ್ಯ ತುಂಬಿ ನಿಮಗೆ ಒಂದು ಮನೋಧೈರ್ಯ ಇರಲಿ ಅನ್ನೋ ಒಂದು ಕಾರ್ಯಕ್ರಮವನ್ನು ನಮ್ಮ ಪ್ರಿನ್ಸಿಪಲ್ ಸರ್ ಇದನ್ನು ಆಯೋಜನೆ ಮಾಡಿದ್ದಾರೆ. ಇಂಥ ಒಂದು ಕಾರ್ಯಕ್ರಮಗಳು ಆಗ್ಲಿ, ನಮ್ಮೂರಾಗ ನಮ್ಮ ಊರಿನ ಕೀರ್ತಿ ಪಸರಿಸ್ಲಿಕ್ಕೆ ನೀವೆಲ್ಲರೂ ಈ ಡಿಗ್ರಿ ವಿದ್ಯಾರ್ಥಿಗಳು ಆಯ್ತು, ಪಿ ಯು ಸಿ ವಿದ್ಯಾರ್ಥಿಗಳು ಆಯ್ತು, ನೀವು ಒಂದು ಛಲ ತೊಟ್ಟು ನಮ್ಮ ಊರಿಗೆ ಒಂದು ಹೆಸರು ತರಂತ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸ್ರಿ, ಇನ್ನೂ ಅತಿ ಹೆಚ್ಚಾಗಿ ಭಾಗವಹಿಸಿ ಕ್ರೀಡೆಗಳಿಗೆ ಮಹತ್ವ ಕೊಡೋಣ ಅಂತೇಳಿ ನನಗೆ ಮಾತಾಡ.
ಒಂದು ರೀತಿ ಮನಸ್ಸಿಗೆ ರಿಲ್ಯಾಕ್ಸ್ ಕೊಡುತ್ತೆ, ಮತ್ತೆ ರಿಫ್ರೆಶ್ಮೆಂಟ್ ಆಗ್ತೀವಿ ನಾವು. ಬರೀ ಓದು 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 ಅಂದ್ರೆ ಒಂಥರ ಇದಾಗುತ್ತೆ. ಹಾಗೆ ಮಕ್ಳಿಗೆ ನಾವು ಚಿಕ್ಕ ವಯಸ್ಸಿಂದಲೇ, ಇವತ್ತಿನ ಮಕ್ಕಳುಗಳು ಹೇಗೆ ಹೇಗಾಗ್ಬಿಟ್ಟಿದಾರಪ್ಪ ಅಂದ್ರೆ, ತಂದೆ ತಾಯಿಗಳು ಒಂದು ಅಥವಾ ಎರಡು ಮಕ್ಕಳನ್ನ ಎತ್ಬಿಟ್ಟಿರ್ತಾರೆ. ಆಟ ಕಲ್ ಕಳಿಸಿ ಅಂದ್ರೆ ಇಲ್ಲ, ನನ್ನ ಮಕ್ಕಳು ಕೈ ಮುರ್ಕೊಳ್ತಾರೆ, ಕಾಲು ಮುರ್ಕೊಳ್ತಾರೆ, ನೋವಾಗುತ್ತೆ ಅಂತ. ಅದಲ್ಲ, ಮಕ್ಕಳಿಗೆ ಇವತ್ತು ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ, ಸೈಕಲ್ ಕಲಿ ಕಲಿಬೇಕಾದ್ರೆ ಬೀಳೋದ್ ಸಹಜ. ಆಟ ಆಡ್ಬೇಕಾದ್ರೆ ಒಂದ್ ಸ್ವಲ್ಪ ಏನಾರು ಆಗ್ತಾ ಇರ್ತಾವ. ಆದ್ರೆ ನಮ್ಮ ಮಕ್ಕಳದು ಒಂದು ಪ್ರತಿಭೆ ನೋಡಿದ್ರೆ ನಿಜವಾಗ್ಲು ಅವರು ಪ್ರೈಮರಿ ಸ್ಕೂಲ್ ನಮ್ಮ ಸ್ಟೂಡೆಂಟ್ಸ್ಗಳು ಅವರು, ಅವ್ರ ಬಗ್ಗೆ ಹೇಳ್ಕೊಳಂಗಿಲ್ಲ. ಯಾಕಪ್ಪ ಅಂದ್ರೆ ಪ್ರೈಮರಿ ಸ್ಕೂಲಲ್ಲಿ ಆ ರೀತಿಯಾಗಿ ಬಸವರಾಜ್ ಅವರು ನಿಜವಾಗ್ಲು ಅವರ ಒಂದು ಸಮಯ, ಯಾಕೆಂದ್ರೆ ಅವರು ಮನೇಲಿ ಒಬ್ಬನೇ ಮಗ, ಅಕ್ಕ ತಂಗಿಯರ ಆರು ಜನ, ಆ ಅಕ್ಕ ತಂಗಿಯರ ಆರು ಜನ ಸಮಯ ಕೊಟ್ಟು ಮನೇಲಿ ಎಲ್ಲರಿಗೂ ಸಮಯ ಕೊಟ್ಟು ನಮ್ಮ ಶಾಲೆಗೆ ಕರೆಕ್ಟ್ ಮತ್ತೆ ಸಮಯ ಪಾಲನೆ ಮಾಡ್ತಿದ್ರು ಅವರು. ಕರೆಕ್ಟ್ ಮೂರು ಗಂಟೆ ಅಂದ್ರೆ ಮೂರು ಗಂಟೆಗೆ ಇರ್ಬೇಕು ಅಂತ ಒಂದು ಶಿಸ್ತನ್ನು ಮೂಡಿಸ್ಕೊಂಡು ಈಗೇನ್ ಮಕ್ಕಳು ಇವತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದಾರಲ್ಲ, ಆ ಮಕ್ಕಳು ನಮ್ಮ ಶಾಲೆಯಲ್ಲಿ ಇದ್ದಾಗ ಡಿವಿಷನ್ ಮಟ್ಟಕ್ಕೆ ಹೋಗಿದ್ರು. ಅದೇ ಮಕ್ಕಳು ಇವತ್ತು ಒಳ್ಳೆ ಹೆಸರನ್ನು ತಂದಿದ್ದಾರೆ. ಮಕ್ಕಳೇ, ನಿಮ್ಮ ಈ ಒಂದು ಆಟ ಇನ್ನೂ ಚೆನ್ನಾಗಿ ಬರ್ಲಿ. ಯಾಕೆಂದ್ರೆ ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆಯಪ್ಪ ಅಂದ್ರೆ ಸ್ಪೋರ್ಟ್ಸ್ ಕೋಟಾದಲ್ಲಿಯೂ ಅಪಾಯಿಂಟ್ಮೆಂಟ್ ಕೊಡ್ತಾ ಇದೆ. ಮಕ್ಕಳೇ, ಅದನ್ನು ನೀವು ಬಳಸ್ಕೋಬೇಕು. ನಿಮ್ ಪ್ರತಿಭೆ ಗೊತ್ತಾಗೋದಂದ್ರೆ ಇಂಥ ಹತ್ರನೇ ನಿಮ್ಗೆ ಗೊತ್ತಾಗೋದು. ಒಳ್ಳೆ ನೋಡಿ, ಅವ್ರ ಸಮಯವನ್ನು ನಿಮ್ಗೆ ಕೊಟ್ಬಿಟ್ಟು ಒಳ್ಳೊಳ್ಳೆ ಆಟವನ್ನು ಆಡಿಸಿದ್ದಾರೆ. ಹಾಗಾಗಿ ನಮ್ಗೆ ಮನಸ್ಸು ಸಂತೋಷವಾಗಿರ್ಬೇಕಪ್ಪ, ನಾವಿನ್ನೂ ದೀರ್ಘಕಾಲವಾಗಿ ಬಳು ಬದುಕ್ಬೇಕಪ್ಪ ಅನ್ನಂಗಿದ್ರೆ ಆಟನೂ ಬೇಕು, ಆಟದ ಜೊತೆ ಪಾಠನೂ ಬೇಕು. ಹಾಗಾಗಿ ಮಕ್ಕಳೇ, ನೀವಿನ್ನೂ ಸಮಯ ಸಿಕ್ಕಾಗಲೆಲ್ಲ ಏನ್ ಸಮಯ ಸಿಗುತ್ತೋ ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಆಟಕ್ಕೆ ಅಂತ ಇಷ್ಟು ಸಮಯವನ್ನು ಇಟ್ಕೊಂಡು ನೀವು ಅದನ್ನ ಮಾಡ್ಕೊಳ್ಳಿ. ನಿಮಗೆ ನಿಜವಾಗ್ಲೂ ಮುಂದೆ ಒಂದು ಒಳ್ಳೆ ಭವಿಷ್ಯ ಇದೆ. ಯಾಕೆಂದ್ರೆ ಈ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಮಕ್ಕಳುಗಳಿಗೆ ಯಾವುದೇ ರೀತಿಯಾದಂತಹ ದ್ರೋಣಾಚಾರ್ಯ ತರ ಯಾರು ಸಿಗೋದಿಲ್ಲ. ಸಿಟಿಗಳಲ್ಲಾದ್ರೆ ಕೋಚರ್ಗಳು ಸಿಗ್ತಾರೆ, ದುಡ್ಡು ಕೊಟ್ಟು ಕಲಿಬೇಕಾಗುತ್ತೆ, ದುಡ್ಡು ಕೊಟ್ಟು ಕಲಿಬೇಕಾಗುತ್ತೆ. ಇಲ್ಲಿ ಎಲ್ಲಾ ರೀತಿಯ ಒಂದು ಸೋರ್ಸ್ ಅನ್ನ ನೋಡಿ ಬಸವರಾಜ್ ಅವರು ಮಾಡಿದ್ದಾರೆ. ಅದಕ್ಕಾಗಿ ಬಸವರಾಜ್ ಅವ್ರಿಗೆ ನಾವು ಇನ್ನೊಂದು ಕಿವಿ ಮಾತೇನು ಹೇಳ್ತೀವಪ್ಪ ಅಂದ್ರೆ, ಅವ್ರದ್ದೊಂದು ಡಿಗ್ರಿ ಆಗಿದೆ, ಮುಂದೆ ಅವ್ರು ಬಿ ಪಿ ಎಡ್ ಮಾಡ್ಕೊಳ್ಳಿ. ಆ ಬಿ ಪಿ ಎಡ್ ಏನ್ ಬರುತ್ತೋ ಫೀಸ್ ಅನ್ನು ನಾನು ಕೊಡ್ತೀನಿ. ಯಾಕಂದ್ರೆ ಬಿ ಪಿ ಎಡ್ ಅಂತವ್ರು ಬರ್ಬೇಕು ನಮ್ಗೆ. ಯಾಕಂದ್ರೆ ವಾಲಂಟಿಯರ್ ಬಂದು ಕಲ್ಸೋರು ಯಾರು ಇವತ್ತು ಸಿಗೋದಿಲ್ಲ. ವಾಲಂಟಿಯರ್ಗೆ ತಮ್ಮ ಸಮಯವನ್ನು ಬಿಟ್ಟು ಬಂದು ನಮ್ಗೆ ಅದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಪಿ ಟೀಚರ್ಗಳು ಇರ್ತಾರೆ, ನಮ್ಮಲ್ಲೂ ಇದ್ದಾರೆ. ಆದ್ರೆ ಏನ್ ಮಾಡ್ತೀರಾ, ಕೆಲವರು ಅವರ ಅನಾರೋಗ್ಯದಿಂದ ಅಥವಾ ಏನೋ ಆಗಿ ಏನೋ ಆಗಿರ್ತಾರೆ. ಆದ್ರೆ ನಮ್ಮ ಶಾಲೆಯಲ್ಲಿ ಅವರು ಒಳ್ಳೆ ಬೇಸಿಕ್ ಆಗಿ ಕೊಟ್ರು ಮಕ್ಳಿಗೆ. ಈ ಸಲ ಬಹಳ ಚೆನ್ನಾಗಿ ಕಲ್ಸಿದ್ರು ಸರ್ ನಮ್ಮ ಮಕ್ಕಳಿಗೆ, ಭಾರಿ ಚೆನ್ನಾಗಿ. ಅಂದ್ರೆ ಬೆಳಗ್ಗೆ ಆರು ಗಂಟೆಗೆ.
ನಾನು ಬೆಳಗ್ಗೆ ಹೋಗ್ತಿದ್ದೆ, ಬಸವರಾಜ್ ಬರ್ತಿದ್ರು. ಬಂದ್ಮೇಲೆ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ, ಹುಡುಗಿಯರ್ನ ನಾವು ವಾರ್ಮ್ ಅಪ್ ಮಾಡಿದ್ರೆ ನೋಡೋದೇ ನಮಗೆ, ಸರ್ ಅಷ್ಟು ಮಟ್ಟಿಗೆ ಯಾಕೆ ಮಾಡಿಸ್ತೀರಿ ಅಂತ ನಾವು ಬೈತಿದ್ವಿ. ಹುಡುಗಿಯರು ಆಗದೆ ಅಂತ ಪರಿಸ್ಥಿತಿ. ಇನ್ನೊಬ್ರು ಬರ್ತಿದ್ರು, ಪುನೀತ್ ಅಂತ ಫ್ರೆಂಡ್, ಅವರು ಅಷ್ಟೇ ಇವ್ರಿಗಿಂತ ಕಠಿಣ. ಅವರು ಯೂನಿವರ್ಸಿಟಿ ಬ್ಲೂ ಆಗ್ಯಾರ. ಯಾಕಂದ್ರೆ ನಿರಂತರತೆ, ಸತತ ಪ್ರಯತ್ನ ಇದ್ರೆ ಯಾವ್ದಾದ್ರು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಇವರು ಕೂಡ ಯಾವ್ದೋ ಫೀಲ್ಡ್ನಾಗ ಅದಾರ ಅಂದ್ರೆ ಅವ್ರು ನಿರಂತರ ಪ್ರಯತ್ನನೇ. ಒಂದೇ ಫೀಲ್ಡ್ನಾಗೆ ನಿರಂತರವಾಗಿ ಪ್ರಯತ್ನ ಪಡೋದಲ್ಲ, ಓದೋದು ಇರ್ಬೇಕು. ನಾವು ಹುಡುಗಿಯರಿಗೆ ಬೈಯೋದು ಅದೇ ವಿಚಾರ. ಮೊನ್ನೆ ಒಂದೇ ಬೈದಿದ್ದು ಹುಡುಗಿಯರಿಗೆ, ನೀವು ಬರೀ ಆಡೋದೇ ಅಲ್ಲ ಇಂಪಾರ್ಟೆಂಟ್. ಪ್ರಶಾಂತ್ ಪಾಟೀಲ್ ಸರ್ ಹೇಳಿದ್ರು, ಓದೋದು ಇಂಪಾರ್ಟೆಂಟೇ. ನಿಮಗೆ ಆಟದ ಅವಕಾಶ ಎಲ್ಲರಿಗೂ ಸಿಗಲ್ಲ, ಎಲ್ಲರೂ ಸಚಿನೇ ಆಗಲ್ಲ, ಎಲ್ಲರೂ ವಿರಾಟ್ ಕೊಹ್ಲಿನೇ ಆಗಲ್ಲ. ಬಟ್ ನಾವು ಬೇರೆ ತರದ ಫೀಲ್ಡ್ಗಳನ್ನ ಎಲ್ಲ ಕಡೆಯಿಂದ ಆಯ್ಕೆ ಮಾಡ್ಕೋಬೇಕು. ಹಾಗಾಗಿ ಮಲ್ಟಿಪಲ್ ನಾವು ಹೆಂಗಿರ್ಬೇಕಂದ್ರೆ ಬಹುತ್ವವನ್ನ ಹೊಂದ್ಬೇಕು. ಈಗ ಬಹುತ್ವವಾದ ಒಂದು ಅಭಿರುಚಿಗಳನ್ನ ಬೆಳೆಸ್ಕೊಂಡ್ರೆ ಮಾತ್ರ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಾಂದ್ರೆ ಸಾಧ್ಯತೆನೇ ಇಲ್ಲ.
ಬರೇ ಬುಕ್ಕದ ಹುಳು ಆಗದೆ ಇಂಪಾರ್ಟೆಂಟ್ ಅಲ್ಲ, ಎಲ್ಲರ ಜೊತೆ ಬೆರಿಬೇಕು, ಮಾತಾಡ್ಬೇಕು, ನಮ್ಮ ಕಲೆಗಳನ್ನ, ನಮ್ಮ ಒಳಗೆ ಇರ್ತಕ್ಕಂಥ ಪ್ರವೃತ್ತಿಯನ್ನ ವೃದ್ಧಿಸಬೇಕು. ಅವಾಗ ಮಾತ್ರ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಬಸವರಾಜ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ.